ಓಕೆ, ನೆಕ್ಸ್ಟು ಭುಜದಿಂದ ಕೆಳಭಾಗ ಬ್ಯಾಕ್ ಡೀಪ್. ಈಗ ನೋಡಿ, ಇದು ತುಂಬ ಇಂಪಾರ್ಟೆಂಟು. ಹಿಂಗೆ ಎಳ್ಕೊಂಡು ಡೀಪ್ ಎಲ್ಲ ತಗೊಳಕ್ ಹೋಗ್ಬೇಡಿ. ಕೆಲವರು ಡೀಪ್ ಹಾಕೊಳ್ಳೋರು ಇರ್ತಾರೆ, ಹಾಕೊಂಡೇ ಇರೋರು ಇರ್ತಾರೆ. ನೋಡಿಕೊಂಡು ತಗೊಳ್ಳಿ. ಹಿಂಗಿದೆ ನೋಡಿ, ಇಲ್ಲಿಂದ ಎಷ್ಟಿದೆ ಈ ರೀತಿ ನೋಡ್ಬೇಕು. ಇಲ್ಲಿಂದ ಒಂದು ಲೈನ್ 7.5 ಬರುತ್ತೆ, ಅರ್ಧ ಇಂಚ್ ಎಕ್ಸ್ಟ್ರಾ 8. ಓಕೆನಾ? ನಿಮ್ಮ ನಿಮ್ಮ ಅಳತೆ ನೋಡಿ, ಹೀಗೆ ಇಟ್ಕೋಬೇಕು. ಹೀಗೆ ಇಟ್ಕೊಳ್ಳಿ, ಈಗ ನೆಲಕ್ಕೆ ಇಟ್ಕೊಂಡೆ ನೋಡ್ಕೊಳ್ಳಿ, ಪರವಾಗಿಲ್ಲ. ತೊಡೆ ಮೇಲೆ ಇಟ್ಕೊಳ್ಳೋದು, ಹಿಂಗೆ ಹಿಂಗೆ ಎತ್ಕಾಡೋದು ಎಲ್ಲ ಬೇಡ. ಹಿಂಗೆ ಒಂದು ಹಿಂಗಿಂದ ಹೋಗಿ ಹಿಂಗೆ ಬಾ.
8.5.
8.5 ಇದೆ, ಅರ್ಧ ಇಂಚ್ ಎಕ್ಸ್ಟ್ರಾ 9. ಎಷ್ಟಿದೆ ಪುಟ್ಟ? ಒಂದು ನಿಮಿಷ. ಆ ಥರ ವಿ ಶೇಪ್ ಏನಾದರೂ ಬಂದಿದೆ ಅಂದರೆ ಕೊಡುಕಂದಲ್ಲಿ ನೀನು ಅಳತೆ ಬಿಡೋದು. ಈ ಥರ ಏನಾದ್ರು ವಿ ಶೇಪ್ ಬಂದಿದೆ ಅಂದರೆ ಈ ಥರ ಇಟ್ಕೊಳ್ಳಿ. ಮಾರ್ಕರ್ ಕೊಡಿ.